ರಾಜ್ಯದ ದಲಿತ ಸಂಘಟನೆಗಳು ಸದ್ಯ ಗೃಹ ಸಚಿವ ಡಾಕ್ಟರ್ g parameshwar ಅವರ ವಿದ್ಯಾಸಂಸ್ಥೆಗಳ ಮೇಲೆ ಇಡಿ ದಾಳಿಯನ್ನ ಖಂಡಿಸಿ ಅವರ ಪರವಾಗಿ ನಿಂತಿವೆ. ಪರಮೇಶ್ವರ್ ಮುಂದಿನ ಮುಖ್ಯಮಂತ್ರಿ ಅನ್ನೋದು ಬಿಂಬಿತವಾಗ್ತಾ ಇದ್ದಂತೆ ಅವರ ವಿರುದ್ಧ ಷಡ್ಯಂತ್ರದ ಪಾತ್ರವಾಗಿ ಈ ಇಡಿ ದಾಳಿ ನಡೆಸಿದ್ದಾರೆ. ಇದನ್ನ ನಾವು ಖಂಡಿಸುತ್ತೇವೆ, ನಾವೆಲ್ಲರೂ ಪರಮೇಶ್ವರ್ ಅವರ ಜೊತೆ ಇದ್ದೇವೆ. ಇಡಿ ದಾಳಿ ವಿರೋಧಿಸಿ ರಾಜ್ಯಪಾಲರು ಹಾಗೂ ರಾಷ್ಟ್ರಪತಿಗಳಿಗೆ ಪತ್ರವನ್ನ ಬರೆಯಲಿದ್ದೇವೆ ಅಂತ ಹೇಳಿದ್ದಾರೆ. ಈ ಬಗ್ಗೆ ಗ್ಯಾರಂಟಿ ನ್ಯೂಸ್ ಜೊತೆಗೆ ಮಾತನಾಡಿದ ದಲಿತ ಮುಖಂಡ ಶಿವಶಂಕರ್, ಇದು ಉದ್ದೇಶಪೂರ್ವಕವಾದಂತ ದಾಳಿ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಕರ್ನಾಟಕ ರಾಜ್ಯ ಸಂವಿಧಾನ ಬಳಗ ಅವರಿದ್ದಾರೆ. ಹೆಬ್ಬಾಳ ವೆಂಕಟೇಶ್ ಅವರು ದಲಿತ ಸಂಘರ್ಷ ಸಮಿತಿ ಭೀಮಶಕ್ತಿ ಅವರಿದ್ದಾರೆ.
ಆದ್ರೆ ಬಂಗಾರಪ್ಪನ ಆದ ತಕ್ಷಣ ಮೊಯ್ಲಿನ ತಗೊಂಬಂದಲ್ಲಿ ಕೂಡಿಸ್ಬಿಟ್ರು. ಅಂದ್ರೆ.
ಇವತ್ತು ನಾಡು ಕಂಡಂತ ಸಜ್ಜನ ರಾಜಕಾರಣಿ, ವಿದ್ಯಾವಂತ ರಾಜಕಾರಣಿ, ಪ್ರಜ್ಞಾವಂತ ರಾಜಕಾರಣಿ, ಒಂಥರ ಮಾತೃ ಹೃದಯದ ರಾಜಕಾರಣಿ. ಇವಾಗ ಸದನದಲ್ಲಿ ಅವ್ರು ಮಾತಾಡಕ್ ನಿಂತಾಗ್ಲೇ ಅವ್ರ ಭಾಷೆ ಗೊತ್ತಾಗುತ್ತದು. ಏಕೆಂದ್ರೆ ಅವರು ರಾಜಕಾರಣ ಮಾಡಕ್ ರಾಜಕಾರಣಿ ಆದವರಲ್ಲ. ಅವರು ಸಮಾಜದಲ್ಲಿ ಒಂದು ಪರಿವರ್ತನೆ ಆಗ್ಬೇಕು, ಎಲ್ಲ ಜಾತಿ ಧರ್ಮದ ಜನರ ಸಮನ್ವಯತೆ ಇರಬೇಕು ಅಂತೇಳಿ ಆ ಮನುಷ್ಯರು ಪ್ರೀತಿಸೋ ಸಮಾಜ ಬಯಸುವಂತ ಫ್ಯಾಮಿಲಿಯವರು ಅವರು. ಆ ಕಾರಣಕ್ಕೆ ಅವರು ಜಗತ್ತಲ್ಲಿ ಮನುಷ್ಯ ಮನುಷ್ಯನ ನಡುವೆ ಪ್ರೀತಿಯ ಬೀಜ ಬಿತ್ತದಂತೆ ಸಿದ್ಧಾರ್ಥನ ಹೆಸರನ್ನ ಶಿಕ್ಷಣ ಸಂಸ್ಥೆಗೆ ಇಟ್ಟಿದ್ದಾರೆ.
ಏನು g parameshwar ಅವರು ಮುಖ್ಯಮಂತ್ರಿ ಸ್ಥಾನಕ್ಕೆ ಅರ್ಹರಿದ್ದಾರೆ ಎನ್ನುವ ಒಂದು ಮುನ್ಸೂಚನೆ ಕಂಡಾಗ ಈ ಒಂದು ಪಿತೂರಿಯನ್ನು ನಡೆಸಿದ್ದಾರೆ. ಅವರು ಸ್ವಪಕ್ಷದವರೇ ಆಗಿರಲಿ, ವಿಪಕ್ಷದವರೇ ಆಗಿರಲಿ, ಯಾರ್ಯಾರು ಮುಂದಿನ ದಿನದಲ್ಲಿ ಇಡೀ ರಾಜ್ಯದ ದಲಿತ ಸಮುದಾಯ ಪಕ್ಷಾತೀತವಾಗಿ ಒಟ್ಟಿಗೆ ಸೇರಿ ನಾವು ಅದ್ರ ವಿರುದ್ಧ ಯಾರು ಪಿತೂರಿ ನಡೆಸಿದ್ದಾರೆ ಮುಂದಿನ ದಿನಗಳಲ್ಲಿ ಅವರಿಗೆ ತಕ್ಕ ಪಾಠನ ಕಲಿಸ್ತೀವಿ ಅಂತ ಈ ಮುಖಾಂತರ ಹೇಳ್ತಾ, ಈ ವೇದಿಕೆ ಮುಖಾಂತರ ನಲವತ್ತು ಜನ ಇಲ್ಲಿ ರಾಜ್ಯಾಧ್ಯಕ್ಷರು, ಹೋರಾಟಗಾರರು ಸೇರಿದ್ದೀವಿ. ಡಾಕ್ಟರ್ ಬಿ g parameshwar ಸಾಹೇಬ್ರಿಗೆ ನಾವು ನಿಮ್ ಜೊತೆ ಏನು ಬಾಬಾ ಸಾಹೇಬ್ರ ಅನುಗ್ರಹದಿಂದ ಕಟ್ಟಂತ ಸಿದ್ಧಾರ್ಥ ಸಂಸ್ಥೆ ಇದೆಯೋ ಅದು ಈ ಜನಾಂಗದ ಹೆಮ್ಮೆಯ ಸಂಸ್ಥೆ. ಅದನ್ನ ಕಾಪಾಡ್ಕೊಳ್ಳಿಕ್ಕೆ ನಿಮ್ಮ ಜೊತೆ ನಾವು ಎಲ್ಲಾ ರೀತಿಯ ತ್ಯಾಗಕ್ಕೂ ಕೂಡ ನಿಮ್ ಜೊತೆ ಇರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ.
ಬಹಳ ಗಂಭೀರವಾಗಿ ಯೋಚನೆ ಮಾಡುವಂತಹ ಪರಿಸ್ಥಿತಿಯಲ್ಲಿ ನಾವೆಲ್ಲರೂ ಇದ್ದೀವಿ. ದಲಿತ ಸಂಘಟನೆಗಳ ಎಲ್ಲ ದಲಿತ ಸಂಘಟನೆಗಳ ಮುಖಂಡರು ಕೂಡ ಇದನ್ನ ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಈ ದಾಳಿಯನ್ನ ಖಂಡಿಸೋದು ಅಷ್ಟೇ ಅಲ್ಲ, ಈ ದಾಳಿ ಮಾಡಿರೋದ್ರಿಂದ ದಲಿತ ಜನಾಂಗದ ಶಿಕ್ಷಣದ ಅಭಿವೃದ್ಧಿ ಮೇಲೆ ಬಹಳ ದೊಡ್ಡ ಅನ್ಯಾಯ ನಡೆದಿದೆ ಅಂತೇಳಿ ರಾಜ್ಯಪಾಲರಿಗೆ ನಾವೆಲ್ಲರೂ ಸೇರಿ ಒಂದು ಮನವಿ ಪತ್ರ ಕೊಡ್ತಾ ಇದ್ವಿ. ನಂತರ ದೆಹಲಿಗೆ ಹೋಗಿ ರಾಷ್ಟ್ರಪತಿಗೂ ಕೂಡ ನಾವು ಮನವಿ ಪತ್ರವನ್ನ ಸಲ್ಲಿಸ್ತಾ ಇದ್ದೀವಿ.
g parameshwar ಅವರು
ಈಗಾಗಲೇ ಮುಖ್ಯಮಂತ್ರಿ ಆಗಬೇಕಾಗಿತ್ತು. ಅವ್ರು ಮುಖ್ಯಮಂತ್ರಿ ಆಗ್ತಾರೆ ಅಂತ ಒಂದೇ ಏಕೈಕ ಕಾರಣದಿಂದ ಅವ್ರನ್ನ ಕಣದಲ್ಲೇನೆ, ಕಾಂಗ್ರೆಸ್ ಪಕ್ಷದಲ್ಲೇ ಅವರನ್ನ ಸೋಲಿಸಿದಂತಹ ವಿಚಾರವನ್ನ ಮಾಧ್ಯಮಗಳು ಈಗಾಗಲೇ ಅನೇಕ ಬೆಳಕನ್ನು ಚೆಲ್ಲಿದ್ದಾರೆ. ಎರಡನೇದಾಗಿ ಅವ್ರ ಮೇಲೆ ಇನ್ಕಮ್ ಟ್ಯಾಕ್ಸ್ ರೈಡ್ ಆಯಿತು. ನಾನು ತುಮಕೂರಲ್ಲಿ ಪ್ರೆಸ್ ಕಾನ್ಫರೆನ್ಸ್ ಕರೆದು ಅದನ್ನ ಖಂಡನೆ ಮಾಡಿದೆ. ಈಗ ಅವ್ರ ಮೇಲೆ ಇಡಿ ದಾಳಿ ಆಗಿದೆ. ಯಾಕಂದ್ರೆ ಎರಡನೇದಾಗಿ ಈಗ ಅವ್ರು ಮುಖ್ಯಮಂತ್ರಿ ರೇಸ್ನಲ್ಲಿದ್ದಾರೆ. ಈ ಷಡ್ಯಂತ್ರ ಇಡೀ ಒಂದು ಪ್ರಜಾಪ್ರಭುತ್ವಕ್ಕೆ, ಸಂವಿಧಾನ ಸಂವಿಧಾನಕ್ಕೆ ಅಪಮಾನ ಮಾಡಿದಂಥ ವಿಚಾರ.
ನಾವು ಅನ್ಕೊಂಡಿದ್ದೀರಿ, ಭ್ರಮೆಯಲ್ಲಿ ನಾವು ಬದುಕ್ತಾ ಇದ್ದೀರಿ, ಕಾಂಗ್ರೆಸ್ ನಮ್ಮ ಪರವಾಗಿದೆ, ನಮ್ಮನ್ನ ಉದ್ಧಾರ ಮಾಡ್ತಾರೆ ಅಂತ. ಮಲ್ಲಿಕಾರ್ಜುನ ಖರ್ಗೆ ಎರಡ್ ಸಾವಿರದ ಹದಿಮೂರಲ್ಲಿ ಮುಖ್ಯಮಂತ್ರಿ ಆಗ್ಬೇಕಾಗಿತ್ತು, ಇನ್ನೇನ್ ಆಗ್ತಾರೆ ಅನ್ಕೊಂಡಿದ್ರೆ ಎಸ್ ಎಂ ಕೃಷ್ಣ ಅವ್ರನ್ನ ಕರ್ಕೊಂಡ್ ಬಂದಿದ್ರು. ಮತ್ತೆ ಮೊನ್ನೆ ಏನಾಯ್ತು, ಎರಡ್ ಸಾವಿರದ ಹದಿಮೂರಲ್ಲಿ ಪರಮೇಶ್ವರ್ ಅವರು ಏಳು ವರ್ಷ K P C C president ಆಗಿದ್ರು. ಇನ್ನೇನ್ ಅವ್ರು ಮುಖ್ಯಮಂತ್ರಿ ಆಗ್ತಾರೆ ಅಂದ ತಕ್ಷಣ ಸಿದ್ದರಾಮಯ್ಯ ತಕೊಂಡ್ಬಂದ್ರು. ಕಾಂಗ್ರೆಸ್ನವರೇ ಅಲ್ಲಿ ಒಬ್ಬ ಕ್ಯಾಂಡಿಡೇಟ್ ಹಾಕಿ ಅವ್ರಿಗೆ ದುಡ್ಡನ್ನ ಈಗ ಎಲ್ರಿಗೂ ಗೊತ್ತಿರೋದು ಕೊಟ್ಟು ಪರಮೇಶ್ವರ್ ಅವ್ರನ್ನ ಬೇಕು ಅಂತ ಸೋಲಿಸಿ ಮತ್ತೆ ಅವರು ಮುಖ್ಯಮಂತ್ರಿ ಆಗದಿದ್ದಂಗೆ ತಡೆದ್ರು. ಅಲ್ಲಿ ಖರ್ಗೆ ಅವ್ರನ್ನ ತಡೆದ್ರು, ಡೆಲ್ಲಿಗೆ ಹೋಗಪ್ಪ ಅಂದ್ರು. ಈಗ ಪರಮೇಶ್ವರ್ ಅವ್ರಿಗೆ ಕಾಂಗ್ರೆಸ್ನವರೇ ಇದನ್ನ ಪಿತೂರಿ ಮಾಡಿ ಇವತ್ತು ಅವ್ರು ಮುಖ್ಯಮಂತ್ರಿ ಆಗಬಾರ್ದು. ಏನಿನ್ನ ಸಿದ್ದರಾಮಯ್ಯನವರು ಡಿಸೆಂಬರ್ ಒಳಗೆ.